ಗೋಡಂಬಿ ದ್ರಾಕ್ಷಿ ಇತ್ತ ಇರ್ಲಿಲ್ವಾ?
ಹರೀಶ್ ಅವ್ರ ಮೇಲೆ ಆಣೆ ಮಾಡಿ ಹೇಳಪ್ಪ.
ಚಾರ್ಜ್ ಆಮೇಲೆ ಬಿಲ್ ಕಳಿಸ್ತೀನಿ. ಅಪ್ಪ ಮಗ ಇಬ್ರು ಸ್ವಲ್ಪ ಪೇ ಮಾಡ್ಬಿಡಿ.
ಏ ಹರೀಶ್ ಕೈ ಬಿಡ್ತಾರೆ.
ಪಾರ್ಟಿ ಪಾರ್ಟಿ ಇದ್ದಾಗೆಲ್ಲ ಇವ್ರಿಗೆ ಒಂದೊಂದು ಗಾಡಿ ಬತ್ತೈತೆ.
ಹೀಟ್ ಆಗೈತೆ ಬಿಟ್ರೆ ನಮ್ಮ ಹುಡುಗ ಬೇಜಾರಾಗ ಹೊಂಟದ.
ಎಲ್ಲರೂ ಹೊರಗಡೆ ಹೋಯ್ತು ಅಂದರೆ ಗಾಡಿನ ನೀಟಾಗಿ ತೊಳ್ಕೊಂಡು ಬೆಳಗ್ಗೆ ಹೊತ್ತು ದೇವಸ್ಥಾನಕ್ಕೆ ಹೋದ್ರೆ ಗಾಡಿ ತೊಳ್ಕೊಂಡೇ ಹೋಗ್ಬೇಕು. ಇದು ನಮ್ಮ ಡ್ರೈವರ್ಗಳ ಪದ್ಧತಿ. ಐದುವರೆ ಆಯ್ತಲ್ಲ, ಎಲ್ಲೋ ಬರಲಿಲ್ವಲ್ಲ ಅವ್ರು ಇನ್ನ. ಐದುವರೆ ರೆಡಿ ಇರ್ಬೇಕಂದ್ರು. ನಾವು ಆಗ್ಲೇ ಐದು ಕಾಲ್ಗೆಲ್ಲ ರೆಡಿ ಆಗಿದ್ದು, ಐದು ಕಾಲ್ ರೆಡಿಯಾಗಿ ಕೂತಿದ್ವಿ.
ಹ್ಞೂ.
ಅವ್ರು ಇಷ್ಟೊತ್ತಲ್ಲಿ ಇನ್ನೂ ಬಂದಿಲ್ವಲ್ಲ, ನಾವು ಆಗ್ಲೇ ರೆಡಿ ಆಗಿದ್ವಿ. ಹಾಕ ಫೋನ್ ಅವ್ರಿಗೆ.
ಸರಿ ಪಾಪ.
ನಮಗೆ ಬರಕ್ಕೆ ಬಿಟ್ಟು ಅವರೇ ಲೇಟ್ ಮಾಡ್ತಾರೆ ಅಲ್ವಾ? ನಮಸ್ಕಾರ ಸರ್.
ಏನ್ ಸರ್ ವಿಡಿಯೋ ಬೆಳಗ್ಗೆ ನಮ್ಮ?
ಅಲ್ಲ ಸರ್, ನಿಮ್ಗೆ ಎಷ್ಟು ಗಂಟೆ ಸರ್ ಎಲ್ಲ ನೆನ್ನೆ ಮಾತಾಡಿದ್ದು? ಟೈಮಿಂಗ್ಸ್ ಎಷ್ಟು ಗಂಟೆಗೆ?
ಆರು ಕಾಲ್ಗೆ ಎಲ್ಲರಿಗೂ ಹೇಳಿ.
ಐದುವರೆಗೆ ಹೇಳಿದ್ದು. ಹಾಂ.
ನನಗೆ ಆರು ಗಂಟೆಗೆ ಹೇಳಿದ್ರು.
ಹಾಂ, ಏಯ್ ಈಗ ಸುಳ್ಳು ಹೇಳ್ಬೇಡ್ರಿ. ಅಯ್ಯ, ಎಷ್ಟು ಗಂಟೆಗೆ ಹೇಳಿದ್ದೀನಿ ನನಗೆ?
ಆರು ಗಂಟೆ.
ಸುಳ್ಳು ಹೇಳ್ಬೇಡ ನನಗೆ.
ಆರು ಗಂಟೆ ಪಕ್ಕ ಬಿಡೋದು, ಐದುವರೆ ರೆಡಿ. ಯಾಕಂದ್ರೆ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ ಅಂದ್ಬಿಟ್ಟು.
ಹರೀಶ್, ಈಗ ಒಂದು ನಿಮಿಷ.
ಯಾಕಂದ್ರೆ ನಂದು ಮನೆ ಇರೋದು ತುಂಬಾ ದೂರ ಇದೆ.
ಈಗ ಒಂದು ನಿಮಿಷ, ಹರೀಶ್ ಅವ್ರ ಮೇಲೆ ಆಣೆ ಮಾಡಿ ಹೇಳಪ್ಪ.
ಹ್ಮ್ ಹರೀಶ್ ಅವ್ರ ಮೇಲೆ ಯಾಕೆ ಕಣೆ ಮಾಡ್ಬೇಕು?
ಮಾಡಿ ಹೇಳ್ಬಿಡು. ಹಾಂ, ನೀನು ಆರು ಗಂಟೆ ಅಂತ ಹೇಳು.
ಹೇಳಿದ್ದು ಐದುವರೆಗೇನೆ, ಅರ್ಧ ಗಂಟೆ ಮುಂಚೆ ಇರಲಿ ಅಂತ.
ಅಂದರೆ
ಕರ್ಕೊಂಡೋಗಿ ಕಾಫಿ ಕೊಡಿಸ್ತಾನೆ ಬೆಳಗ್ಗೆ ಬೆಳಗ್ಗೆ ನಮ್ಮ ಮಚ್ಚ.
ಜಾಲಿ ಜಾಲಿ ಎಲ್ಲ ಜಾಲಿ.
ಬೆಳಗ್ಗೆ ಆಗೋಯ್ತಲ್ಲಪ್ಪ.
ಏಯ್, ಟೈಮ್ ಎಷ್ಟು ಹೇಳಿದ್ ನೀವು ನನಗೆ?
ಐದು ಗಂಟೆ ಹೇಳಿದ್ರು.
ಹಾಂ.
ರಾಜು ಇಲ್ಲೇ ಯೂಟ್ಯೂಬಲ್ಲಿ ಹಾಕ್ಬಿಡ್ಬೇಕು. ನಾವು ಸಾಲ ಕೊಡೋರೆಲ್ಲ ಮನೆ ಬತ್ಕೊಂಡು ಅನ್ಕೊಂಡು ಹುಡುಕೊಂಡು ಓಡ್ಬಿಡ್ಬೇಕು.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ.
ಏಯ್ ಸಾರ ವಿಡಿಯೋ ಎಲ್ಲ ಮಾಡ್ಬಿಡ. ಮಾಡ್ಬೇಕು ಮಾಡ್ಬೇಕು, ಚೆನ್ನಾಗಿ ಮಾಡ್ಬೇಕು.
ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ?
ಚಾರ್ಜ್ ಆಮೇಲೆ ಬಿಲ್ ಕಳಿಸ್ತೀನಿ. ಅಪ್ಪ ಮಗ ಇಬ್ರು ಸ್ವಲ್ಪ ಪೇ ಮಾಡ್ಬಿಡಿ.
ಕೇಸರಿ ಬಾತು, ಉಪ್ಪಿಟ್ಟು, ಕಾಫಿ, ಟೀ.
ಗೋಡಂಬಿ ದ್ರಾಕ್ಷಿ ಇತ್ತ ಇರ್ಲಿಲ್ವಾ?
ಅವ್ರ ಮೇಲೆ ಹೊಟ್ಟೆ ಉರಿ.
ನೋಡ್ಕಡೆ, ನಾವ್ ಏನೇ ಮಾಡಿದ್ರು, ಒಂದ್ ಒಳ್ಳೆ ಕೆಲಸ ಮಾಡಿದ್ರು, ಒಂದ್ ಕೆಟ್ಟ ಕೆಲಸ ಮಾಡಿದ್ರು, ಇವರೇ ನಮ್ಮ ಬಾಸು.
ಆಯ್ತು, ಆಮೇಲೆ
ಎಲ್ಲದಕ್ಕೂ ಹೊಣೆಗಾರರು, ನೇರ ಹೊಣೆಗಾರರು.
ನೇರ ಹೊಣೆಗಾರರು ಇವರೇ. ಇವರು ಹೇಳಿ ಜೈ ಅಂದ್ರೆ ಜೈ ಅಂತೀವಿ, ಧಿಕ್ಕಾರ ಅಂದ್ರೆ ಧಿಕ್ಕಾರ ಮಾಡ್ತೀವಿ. ಗಮನಿಸ್ಕೊಳ್ಳಿ.
ಏ ಆಗಲ್ಲ, ಮುಂದೆ ನೋಡ್ಬೇಕು, ಗಾಡಿ ಓಡಿಸೋದು ಬಿಡುವ ನಾನು.
ಏ ನೀ ಗಾಡಿ ಓಡಿಸ್ಬಿಡಿ ಸುಮ್ಮನಿರಿಯಪ್ಪ.
ಹಂಗೆ ಡಬಲ್ ಸ್ಟೇರಿಂಗ್ ಕೊಟ್ಬಿಡೋನ್ ಬಿಡಿ, ಆಯ್ತಾ?
ಇವ್ರನ್ನ ಸ್ವಲ್ಪ ಗಮನಿಸ್ಕೊಳ್ಳಿ. ಇವ್ರು ಜೈ ಅನ್ನೋ ಅಂದ್ರೆ ನಾನು ಜೈ ಅಂತೀನಿ, ಧಿಕ್ಕಾರ ಅಂದ್ರೆ ಧಿಕ್ಕಾರ ಅನ್ಬಿಡ್ತೀವಿ. ಆಮೇಲೆ
ಆನ್ ಆಗಿಲ್ಲ.
ಓಡ್ತೈತಾ? ಓಡ್ತಾ ಇಲ್ಲ.
ಒಂದು ಐಡಿಯಾ ಬತ್ತಾಯ್ತು ಅಂಕಲ್, ಯಾವ್ದನ ಒಂದು ವೈಟ್ ಬೋರ್ಡ್ ತಗೊಂಡು ನಾನು ರೆಡಿ ಮಾಡಿಸ್ಕೊಂಡ್ಬಿಡ್ತೀನಿ ಶಿಸ್ತಾಗಿ.
ಹೋದಾಗಂತೂ ಬಹಳ ಕತೆ ಇಲ್ಲ.
ತಗೊಂಡು ಎಲ್ಲ ನಿಲ್ಸ್ಕೊಂಡ್ಬಿಡ್ತೀನಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹೌದು, ಇನ್ನೊಂದಂದ್ರೆ
ಏ ಅದಕ್ಕೆ ಕೇಸ್ ಬರುತ್ತೆ.
ಅಪ್ಪೋರೆ ಅಪ್ಪೋರೆ
ಯಾರ ಈಗ ಹೆಂಗ್ ಗೊತ್ತಾ, ಒಂದ್ ಕುರಿ ಹಳ್ಳು ಬಿದ್ರೆ ಎಲ್ಲ ಕುರಿ ಬಿದ್ದಂಗೆ.
ಹಾ
ಹಂಗೆ ಬತ್ತ ಗೌಡಗೆರೆ ನೋಡ್ಕೊಂಬರೋಣ.
ಹೋಗ್ಬೋದು, ಹೋದ್ರೆ
ಹಾ, ನಿಯರ್ ಬೈ.
ಕಬ್ಬಾಳ್ ಹೋಗ್ಬಿಟ್ಟು ಹೋಗ್ಬೋದಾ?
ಹಾ
ಹೋಗ್ಬೋದು ಗುರು.
ಅದು ಗೊತ್ತಿಲ್ಲ.
ದೇವ್ರ ದೇವ್ರಿಗೆ ಏನ್ ಗೊತ್ತು
ನೋಡಿ, ನೀವ್ ಹೆಂಗೆ ಅನ್ಸದ್ರೆ ಹಂಗೆ ಹೋಗೋಣ ಅಂದ್ರೆ ಹೋಗೋಣ.
ಎಲ್ಲ ದೇವ್ರಿಗೆ ದೇವ್ರಿಗೆ ಹೋದ್ರೆ ಏನ್ ಸಮಸ್ಯೆ ಏನಿಲ್ಲ.
ಅಲ್ಲ ಬಂದಿದೀವಿ ಇದೇ ರೂಟೇ, ಎರಡು ಅಕ್ಕಪಕ್ಕನೆ, ಹೋಗ್ಬಿಟ್ಟು ಹೋಗ್ಬಿಡೋಣ ಅಂತ.
ನೋಡಿ ಬಂದಿದೀವಲ್ಲ ಹೋಗೋಣ. ಪಕ್ಕ ಏನಿಲ್ಲ, ಹಿಂಗೆ ಚನ್ನಪಟ್ಟಣದಿಂದ ಹಿಂಗ್ ಹೋಗ್ಬೇಕು.
ಅಂದ್ರೆ ಒಂದ್ ಅದೇ ಒಂದ್ ಸ್ವಲ್ಪ ಒಂದ್ ಇಪ್ಪತ್ತು ಕಿಲೋಮೀಟರ್ ಡಿಸ್ಟೆನ್ಸ್.
ಹ್ಮ್ ಈಗ
ಹಂಗಲ್ಲ, ಇವಾಗ ಗಾಡಿ ಕಟ್ತಿರಲ್ಲ ಈಗ. ಅಪ್ಪ ನೀರ್ ಬರ್ತಲ್ಲ ಇಬ್ರ ಎಲ್ಲರಿಗೂ ಅರ್ಧ ವಯಸ್ಸಾಗೋದು ಏನ್ ಮಾಡ್ತಾರೆ? ಸ್ಟ್ರೆಂತ್ ಎಷ್ಟು, ಆ ವಯಸ್ಸಿಗೆ ಎಷ್ಟು ಬೇಕು ಅಷ್ಟಿದೆ ಅಷ್ಟೇ.
ನೋಡಪ್ಪ, ಇರೋ ಗಂಟೆ ಇತ್ತು ಇಕ್ಕುದ್ನಲ್ಲ ಪಾಪ ವಯಸ್ಸಾಗೋಯ್ತು
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಅಂತನಲ್ಲ ಗುರು. ಏ ಯಾರ್ ಜಾಸ್ತಿ ಆಯ್ತಾ? ನಂದ ಅವಂದ, ನಂದ ಅವಂದ
ಅಲ್ಲೇ ಕಾಣಿಸ್ತಾರದು.
ಹಾ, ಇವಾಗ ಕಾಣಿಸಲ್ಲ, ಅವ್ರ ಮುಂದೆ ಅವ್ರೆ.
ಹೇಳ್ರಿ.
ಅಲ್ಲಿ ಅಲ್ಲಿ ಕಾಣಿಸಲ್ಲಣ್ಣ, ಅಲ್ಲಿ ನೋಡಲ್ಲಿ.
ಯಾರ್ ಜಾಸ್ತಿ ಆಯ್ತು ಅದನ್ನ ಹೇಳ್ರಿ.
ಅಪ್ಪ ನಮ್ದಂತೂ ಇಲ್ಲ, ನಮ್ದು ಕಮ್ಮಿ ಐತೆ.
ಆ ಫಿಗರ್ ಕವರ್ ಮಾಡ ಮಗ. ಅದು ಫಿಗರ್ ಅಂದ್ರೆ
ಮೇನ್ ಪಿಲ್ಲರ್
ನಮ್ ಬಾಸು ಮಜಾ ಹೇಳಿದ್ವಿ.
ಬಾಸು ಬಾಸು ಹರಿಕಣ
ಬಾಸು
ನಮ್ ಬಾಸು
ಬಾಸು ಹಾ ಬಾಸು
ಬಾಸ್ಕೊಂಡ್ ಜೈ.
ಬಾಸ್ಕನ್ ಜೈ.
ಬಾಸ್ಕನ್ ಜೈ.
ಇದು ಯಾಕೋ ಬೇರೆ ತರ ಸೌಂಡ್ ಆಯ್ತು.
ಏ ವೆರಿ ಸ್ಮಾರ್ಟ್.
ಬಾಸ್ ಗಂಚೆ ಅಂತ ಮೂಲೆಗೆ ಹಾಕೊಂಡಿದ್ದೀರಾ?
ಬಾರ್ಸ್ಕೊಂಡ್
ಬಾಸ್ ಗಂಚೆ ಅಂದ್ಬಿಟ್ಟು ಮತ್ತೆ ಮೂಲೆಗೆ ಹಾಕೊಂಡಿದ್ದೀರಾ?
ಅದನ್ನೇ ಹೇಳಿದ್ದು, ಅದೇ ಹೇಳಿದ್ದು ಸೌಂಡ್ ಬೇರೆ ತರ ಆಯ್ತು ಅಂತ. ಅವನು ಹಿಂಗ್ ಕುತ್ಕೊಂಡ್ಬಿಟ್ಟಿದ್ನ ಇಷ್ಟೊತ್ತಿಗೆ. ನಾನು ಹೇಳ್ದೆ ಅದಕ್ಕೆ ಹೇಳಲ್ಲ, ಹಿಂಗ್ ಕುತ್ಕೊಂಡ್ಬಿಟ್ಟಿದ್ದ ಅಲ್ಲಿ.
ಹರೀಶ್ ಅಣ್ಣ ಬೆಚ್ಕಿದ್ರು ಗುರು. ಈಗ ಜಾಸ್ತಿ ಹೀಟ್ ಆಗ್ಬಿಟ್ಟು ಸೀಟ್ ಹೊಡೆದು ಹೊಡೆದು ಹಂಗೆ ಮುಂದೆ ಮುಂದೆ. ನಾವು ಪಾರ್ಟಿ ಪಾರ್ಟಿ ಇಂದಾಗೆಲ್ಲ ಇವ್ರಿಗೆ ಒಂದೊಂದ್ ಗಾಡಿ ಬತ್ತೈತೆ.
ಹಾ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದೇನೆ
ಅದಕ್ಕೆ ಅವ್ರು ಕೊಡಿಸ್ತಾ ಇಲ್ಲ. ನಾವು ಪಾರ್ಟಿ ಪಾರ್ಟಿನ ನಿಲ್ಸ್ಬಿಡ್ತೀವಲ್ಲ ಆಮೇಲೆ.
ಮಂಗಲ ಹನುಮಂತರಾಯ ಆಂಜನೇಯನ ದೇವಸ್ಥಾನ ಅಂಕಲ,
ಇದು ಮೋಹನಂದು, ಮೋಹನ್ ಅವ್ರದ್ದು ದೇವಸ್ಥಾನ ಇದು, ಅವ್ರ ಮನೆ ದೇವ್ರದ್ದು.
ಅಂಕಲ್ ಆಂಜನೇಯನ ದೇವಸ್ಥಾನ.
ಹಾ ಹೌದು.
ಮಾಡಲ್ಲ, ಚಾನ್ಸ್ ಸಿಕ್ಕಿದ್ರೆ ಬಿಡಬಾರ್ದು.
ನಾನು ಸುಮ್ ಕೂರೋ ಮಗ ಅಲ್ಲ.
ಅವ್ರು ನಮ್ಮ ಅಪ್ಪಗೆ ಹೆಂಗಾಗ್ತೈತೆ ಅಂದ್ರೆ ಹನ್ನೊಂದು ಗಂಟೆಗೆ ಹೋಗ್ಬೇಕು, ಇವರೆಲ್ಲ ಏನೇನೋ ಮಾಡ್ತಾರಲ್ಲ, ಏನೋ ಮಾಡ್ತಾರಲ್ಲ.
ಇಲ್ಲ ಅಯ್ಯೋ ಅವ್ನ ಲಕ್ ಸಖತ್ತಾಗೈತೆ.
ಏ ಇಲ್ಲ, ಹೌದಾ ಹೌದಾ ಪೊರೆ, ಇವತ್ತು ನಮಗಾಗಿ ಮೀಸಲು ಇಟ್ಬಿಟ್ಟವ್ರ ದಿನನ.
ಮೊನ್ನೆ ನನ್ ಮೊಬೈಲ್ ನ ಏನ್ ಕೊಟ್ಟೆ ಏನ್
ಹ್ಯಾಟ್ಸ್ ಅಪ್ ಟು you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ನಿನ್ನೆ ಅವ್ನ್ ಲಕ್ಕು. ಆಯ್ತು ಆಯ್ತು, okay okay done boss, okay okay.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಅಲ್ಲ
ಅಲ್ಲ ತಿರ್ಗಿ ನೋಡ್ಬೇಕಾನ ಅಣ್ಣ,
ಏ ನಡಿ ಗುರು, ಊರವ್ರ ಹತ್ರ ಯಾಕೆ ಅವೆಲ್ಲ.
ಎರಡು ಎರಡು ಕಡೆ ಇಟ್ಕೊಂಡ್ಬಿಟ್ಟು
ಯಾರಾದ್ರೂ ಆಗ್ಲಿ.
ಇನ್ನ ಇದೇ ಒಂದ್ ಯಾವ್ದೋ ಒಂದು ವಿಚಾರಕ್ಕೆ ದೊಡ್ಡ ಕಿರಿಕಾಗ್ಬಿಟ್ಟಿತ್ತು ಕಾಲದಲ್ಲಿ ಹೇಳಕ್ ಹೋದ್ರೆ ಈಗಿನ ಕಾಲದಲ್ಲಿ ಈ ಹಳ್ಳಿಗಳಲ್ಲೂ ಏನಾಗ್ಬಿಟ್ಟೈತೆ, ಒಂಥರ ರೌಡಿಸಮ್ ಶುರು ಆಗ್ಬಿಟ್ಟೈತೆ ಎಲ್ಲ
ಇರ್ಲಿ ಬಾ ಅಂಕಲ್, ಸಿಟಿಗೂ ಹಳ್ಳಿಗೂ ಒಂದೇ ಮಾಡ್ಬೇಡ. ಸೈಡ್ ಕೊಟ್ಟು ಬಂದಿದೀವ, ಸೈಡ್ ಕೊಟ್ಕೊಂಡು ಆರಾಮಾಗಿ ನಿಧಾನ ಕೂಲಾಗಿ ಹೋಗ್ಬೇಕು.
ಅನ್ಬೇಕು ಇಲ್ಲಿಂದ ನಡಿಯ ಮಚ್ಚ ಅನ್ಬೇಕಾಯ್ತು.
ಊರುಗಳಲ್ಲೂ.
ಹಿಂಗ ಅನ್ಬೇಕು, ನಡಿಯ ಮಚ್ಚ ಹಿಂಗ ಅಂದಿದ್ರೆ ಆಗಿರೋದಪ್ಪ. ಅದ್ರಲ್ಲಿ ಆಗಿರೋದು ನಾನು ನಡಿಯ ಬೋಸ್ ಹಿಡಿಕೆ ಅಂದಿದ್ರೆ ಆಗಿರೋದು.
ಅವ್ರಿಗೆ ಹೆಂಗ್ ಗೊತ್ತಾ?
ಮೀಟರ್ ಬೇಕು.
ಅವ್ರ ಊರಿಗೆ ಅವ್ನು ಇವಾಗ ನಮಗ್ ಕೈ ತೋರ್ಸುದ್ನಾ?
ಯಾಕೆ?
ಇಲ್ಲ ಇಲ್ಲ ಇಲ್ಲ, ಸ್ಟಾಪ್ ಮಾಡು.
ಅವನು ಹಿಂಗ ಹಿಂಗ ಅಂದ, ಆಮೇಲೇನೋ ಹಿಂಗೆ ಅದೇನೋ ಹಿಂಗಂದ ಸಿಗ್ನಲ್.
ಅವ್ರಿಗೇನ್ ಗೊತ್ತಾ, ಬೆಂಗಳೂರು ಗಾಡಿ ಕಂಡ್ರೆ ಭಯ. ಯಾಕೆ ಅಂದ್ರೆ ಇವರು ಮೈ ಮೇಲೆ ಹೊಡೆದ್ಬಿಡ್ತಾರೆ ಅನ್ನೋದು ಅವ್ರ ಮೈಂಡ್ ಸೆಟ್.
ನಾವು ಹಳ್ಳಿಯವ್ರನ್ನೇನಂತೀವಿ ಹೇಳು, ಹೆಂಗಂದ್ರೆ ಹಂಗ್ ಬಂದ್ಬಿಡ್ತಾರೆ ತಲೆ ನನ್ ಮಕ್ಳು ಅಂತ ನಾವ್ ಅನ್ಕೊಳಲ್ವಾ?
ಪಾಪ ಅವ್ನ್ ಯಾವ ಟೈಮಲ್ಲಿ ನಾಮಕರಣ ಮಾಡಿದ್ರು ಡಿ ಕೆ ಅಂತ ಅಂತ ಕರ್ದು ಕರ್ದು ಬೈತಿದ್ರಲ್ರಿ ಎಲ್ರು, ನೆನ್ಸ್ಕೊಂಡು ನೆನ್ಸ್ಕೊಂಡು.
ಹಂಗ ಅವ್ರು ನೆನ್ನೆ ಅಪ್ಪು ಮನೆಯಿಂದ ಬಂದಂಗಿಂದ ಯಾರ ಮುಖ ನೋಡ್ಕೊಂಡ್ ಬಂದ್ಯಾ ನೆನ್ನೆ?
ಯಾಕೆ?
ಬಂದಂಗಿಂದ ಬಾಡಿಗೆ ಬೀಳ್ಲಿವಲ್ಲ ನಿನ್ಗೆ?
ಇಲ್ಲ.
ಸಾಯಂಕಾಲ ಆದ್ರೂ ಬಾಡಿಗೆ ಬೀಳ್ಲಿಲ್ಲ.
ಆಗೈತೆ ಬಿಟ್ರೆ ನಮ್ಮ ಹುಡ್ಗ ಬೇಜಾರಾಗಿ ಹೊಂಟಾದ.
ನೋವಿದೆ, ಆಕ್ರೋಶ ಇದೆ.
ಮುಂದೆ ಹಿಂದೆ ಕೂತಿದಾರೆ, ಮುಂದೆ ಕೂತ್ಕೊಂಡ್ಬಿಟ್ರು ಬೇಜಾರಾಗಿ. ಏ ಹರಿಕಡ ಕೈ ಬಿಡ್ತಾರೆ. ಹಾ? ಏನು ಮಾಡಕ್ಕಾಗಲ್ಲ, ಫುಲ್ ಹಾಳಾಗ್ಬಿಡೋದು.
ಹದಿನೆಂಟು ಹರೀಶಣ್ಣ ಇಪ್ಪತ್ತೆರಡು.
ನದಿ ನದಿ ಯಾವ್ದು ಅಂಕಲ್ ಇದ್ ನದಿ?
ಮುಂದೆ ಲೆಫ್ಟ್ ಹೋಗಿ.
ಓ ಅಂಕಲ್, ಯಾವ್ದು ರಿವರ್?
ಇಲ್ಲ ಇಲ್ಲ, ಸ್ಲೋ ಸ್ಲೋ.
ಇಲ್ಲ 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 ಇಲ್ಲ.
ಇಲ್ಲ ಇಲ್ಲ, ಆಯ್ತು ಆಯ್ತು ಆಯ್ತು, ಓಕೆ ಓಕೆ.
ನಾನು ಮ್ಯಾಪ್ ನೋಡ್ತಾ ಇದ್ದೀನಿ.
ಮಾಮ ಗ್ಲಾಸ್ ಇಳಿಸ್ಬಿಡು ನೋಡೋಣ.
ಗ್ಲಾಸ್ ಬೇಡ. ಅನ್ಕೊಳಿದ್ರೆ ಅಮ್ಮನ ದರ್ಶನ ಆಯ್ತಲ್ಲ ಇವತ್ತು.
Congratulation brother.
ಇದು ಅರ್ಕೆ ಕಾಯಿಗಳಲ್ಲ ಇದೆ ನಮಗ್ನೆ. ಫ್ರೆಶ್ ಐತಲ್ಲ ಅಂಕಲ?
ಇಂದ್ರಮ್ಮ ಕುಟುಂಬದವರು ಕ್ಷೇತ್ರಕ್ಕೆ ಬಂದು ಕಾಣಿಕೆಯನ್ನು ಕೊಡೋದ್ರ ಮುಖಾಂತರ ಸೇವೆ ಮಾಡಿದ್ದಾರೆ.
ಒಂದ್ ಮೊಬೈಲ್
ಅದು
ನನ್ನನ್ನೇ ಬಿಟ್
ನೀವು ಇದ್ದೀರಾ?
ಇಲ್ಲ, ತೋರ್ಸಿ.
ಬಿಡಕ್ಕಾಗುತ್ತೆ.
ಇಲ್ಲ, ಬಿಟ್ಟಿದ್ದೀರಾ.
ಯೂಟ್ಯೂಬ್ಗೆ ಹಿಂಗೆ ಹಿಡಿಬೇಕು, ಇನ್ಸ್ಟಾಗೆ ಹಿಂಗೆ ಹಿಡಿಬೇಕು.
ರುದ್ರನಮ್ಮ ಕುಟುಂಬದವರು ಕ್ಷೇತ್ರಕ್ಕೆ ಬಂದು
ಕೇಳಿಸ್ತಾರ ಸ್ವಲ್ಪ ಜೋರಾಗಿ.
ನೀನು ಬಸವಣ್ಣನ ಮೇಲೆ ಕಟ್ಟಿರೋ ದುಡ್ಡೆಲ್ಲ ನೆನಪು.
ಇಷ್ಟು ಕಾಯಿಗಳು ಯಾರ್ಯಾರ್ದು ಏನೇನು ಹರಕೆ ಐತ ಪಾಪ, ಇಷ್ಟು ಜನದ ಹರಕೆಗಳು.
ಇದು ಅಂಕಲ್, ಇದು ಅನ್ನದಾಸೋಹ ಅಲ್ಲ ಇದು?
ನೀವು ಬನ್ನಿ ಅಂಕಲ್, ಅಂಕಲ್.
ಹರೀಶ್ ರೆಡ್ಡಿ ಅವರೇ, ಹರೀಶ್ ರೆಡ್ಡಿ ಅವರೇ, ಮುಂದೆ ಹೋಗಿ ಸ್ವಲ್ಪ ಬೇಗ.
ಭಕ್ತಿಯಿಂದ ಅನ್ನದಾನಕ್ಕೆ ಕಾಣಿಕೆಗಳು ಸೇವಾ ಕೌಂಟರ್ನ ಸಂಪರ್ಕ ಮಾಡಬೇಕು. ಅನ್ನ ಪ್ರಸಾದದ
ಇದನ್ನ ನಂಬ್ಕೊಂಡು ಹೋದ್ರೆ ಅಷ್ಟೇ.
ಅಲ್ಲಿಲ್ವಾ ಎದುರುಗಡೆ? ಹಾ ನೋಡ, ಅಲ್ವಾ ಬತ್ತಾಯ್ತಲ್ಲ ಮೇಲ್ಗಡೆ ಕುಕ್ಕರ್ದು ವಿಷಯ. ಎಲ್ಲಿ ನಿಮ್ಮ ಪಾರ್ಟ್ನರು?
ಅಲ್ಲಿ ಬರ್ತಾ ಇದೆ ನೋಡಿ ಆನೆ.
ನಮ್ ಬಗ್ಗೆ ಏನೇ ಮಾತಾಡಿ ನಾವು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರ್ ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ.
ಅಲ್ಲ, ನಾನು ಈ ಒಂದು ಪ್ರಶ್ನೆ ಕೇಳಬೇಕು, ಮುಂದೆ ಬರಬೇಕು ಅಂತ ಹೇಳ್ದೆ ನಾನು.
ಹೇಳಿ. ನೋಡಿ, ನಾವೆಲ್ಲದ್ರಲ್ಲೂ ಹಿಂದೆ, ಊಟದಲ್ಲಿ ಮುಂದೆ, ಏನು ಮಾಡಕ್ಕಾಗಲ್ಲ.
ಅಲ್ಲಲ್ಲ, ಊಟದಲ್ಲಿ ಮುಂದೆ ಅಂತಲ್ಲ, ಅಲ್ಲೇ ಎಲ್ ಜೀವನದಲ್ಲಿ ಹಿಂದೆ ನಿಂತ್ಕೊಂಡಿದ್ದೀರಾ, ದೇವಸ್ಥಾನದ ದರ್ಶನದಲ್ಲೂ ಹಿಂದೆ ನಿಂತ್ಕೊಂಡ್ರಿ. ಹಂಗ ಅಂದ ತಕ್ಷಣ ಅಲ್ಲಿ ಹೇಳಿದ್ದೆ ತಡ, ಮುಂದಕ್ಕೆ ಓಡ್ತಾ ಇದ್ದೀರಾ. ದರ್ಶನಕ್ಕಾಗ್ಲೇ ನಮ್ಗಿಂತ ಮುಂದಕ್ಕೆ ಹೊಂಟದ್ರಿ, ಊಟ ನಮ್ಗಿಂತ ಮುಂಚೆ ಕುತ್ಕೊಂಡ್ಬಿಟ್ರಿ.
ಎಲ್ಲ ನೀವು ಕೊಟ್ಟಿರೋ ಟ್ರೈನಿಂಗ್, ನಮ್ದೇನಿಲ್ಲ ಇಲ್ಲಿ.
ಅಲ್ಲಲ್ಲ, ಫಾಸ್ಟ್ ಅಂದ್ರೆ ಇಷ್ಟೊಂದು ಫಾಸ್ಟ್, ಇಷ್ಟು ಬೇಗ ಅಪ್ಡೇಟಾ?
ಹಾ, ನೀವ್ ಹೇಳಿದ್ಮೇಲೆ ಮಾಡ್ದಿರ್ಬೇಕಾಗುತ್ತೆ ಹೆಂಗ್ ಹೇಳಿ?
ನಾವು ಫೈವ್ ಜಿ ಬನ್ನಿ, ಇದು ಫೋರ್ ಜಿ ಬನ್ನಿ ಅಂದು ನೀವು ಫೈವ್ ಜಿನೂ ದಾಟ್ಬಿಟ್ಟು ಹೋಗ್ಬಿಟ್ರಲ್ಲ.
ಹಂಗೆ ಎಲ್ಲ ನೀವು ಹಾ, ನೀವು ಹೇಳಿದ್ರಿ, ನಾವು ಮಾಡಿದ್ವಿ ಅಷ್ಟೇ, ಏನಿಲ್ಲ ಅಲ್ಲಿ.
ಡೈರೆಕ್ಟ್ ಟೆನ್ ಜಿಗೆ.
ಹೆಂಗ ಅಮ್ಮನವ್ರು ಒಳ್ಳೇದ್ ಮಾಡ್ಲಿ.
ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ.
ಈ ಕರಿ ಗ್ಲಾಸ್ ಹಾಕೊಳ್ಳೋ ನಮ್ಮ ಹುಲಿ ಎಲ್ಲೋಯ್ತು?
ಅನ್ನ ದಾಸೋಹ. ರೇ ಸ್ವಾಮಿ, ನಿಮ್ದೇನ್ರಿ ಕತೆ? ಏನಿಬ್ರು ಹಿಂಗ ಹಿಂದೆ ಮುಂದೆ, ಅದು ಈ ರೇಂಜ್ಗೆ?
ಫಸ್ಟ್ ಟೈಮ್ ದೇವ್ರ ದರ್ಶನ ಮಾಡಿಸ್ತಾ ಇದ್ದೀರಾ, ಖುಷಿ ಆಯ್ತು.
ಹಾ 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 ಎಲ್ಲೈತೆ?
ಹೋಗಂಗಿಲ್ಲ ಅಂತ ಹೇಳಿ.
ಹೆಂಗೆ?
ಇದ್ರೊಳಗಡೆ ಹೋಗ್ತೀರಾ ನೀವು?
ಹೆಂಗ್ ಹೋಗೋಣ ಈಗ?
ಯಾರ್ದಾದ್ರ ಮಿರ್ಲೆ ಲಕ್ಷ್ಮಕ್ಕನ ತೊಳಿ ಲಕ್ಷ್ಮಕ್ಕ ಅವರು ದೀಪ ಹಚ್ಚಕ್ಕೆ ಸಹಾಯ ಮಾಡವ್ರೆ.
ಗೊತ್ತಾಯ್ತು ಗೊತ್ತಾಯ್ತು, ಹೇಳ್ತಾ ಇದ್ರಣ್ಣ. ಅವತಾರಗಳು ನೋಡಪ್ಪ,
ಅನಿಲ್ ಕುಮಾರ್ ಕುಟುಂಬದವರು ದೀಪ ಹಚ್ಚಕ್ಕೆ ಇವರು ಸಹ ಸಹಾಯ ಮಾಡವ್ರೆ.
ಪ್ರತಿ ದೇವರು ಒಂದು ಅವತಾರ ಆದ್ಮೇಲೆ ಅವತಾರಗಳು ಯಾವ್ದಾದ್ರು ತೋರಿಸ್ತಾರೆ.
ಯಾವ
ಹಾಂ ಹಾಂ ಹಾಂ.
ಪ್ರತಿ ಒಂದು ಸಿಂಬಲ್.
ಯಾರು ಈಶ್ವರ? ಯಾರು ನಿಮ್ಮ ಮನೆಯವರೇ ಈಶ್ವರನೇ?
ನಾರಾಯಣ ಇಷ್ಟ ಅವತಾರ ಇರ್ತಾರೆ ಅಂತ.
ನಾನೆಲ್ಲ ದೇವ್ರ ಹೆಸರು ಕೊಡ್ತಾವ್ರೆ ಅಂತೀನಿ ಕಣವ. ಈಶ್ವರ ಒಳ್ಳೇದಾಗ್ಲಿ ಈಶ್ವರ.
ಡೌನಿಂಗ್ ಮೇಲ್ಕೆತ್ತು
ಆಯ್ತು, ಆಮೇಲೆ
ದೇವ್ರ ತೋರ್ಸ ಮೇಲೆ ಹಂಗಲ್ಲ.
ಆಮೇಲೆ ಆಮೇಲೆ
ಓಕೆ ನಡೀರಿ ಹಂಗಾರೆ.
ಹಾ
ಏ ನೀರ್ ಬಿಟ್ರಲ್ಲ ಗುರು,
ಕೊನೆಯದಾಗಿ ಅಮ್ಮನವ್ರಿಗೆ
ನೀರ್ ನೀರ್ ಈಗ ಆನ್ ಮಾಡೋದು ನೋಡಿ.
ಬೇಡ ನಮ್ಗೆ ಈಗ ಜಾಗ, ಈಗ ದೇವ್ರ ದರ್ಶನ ಚೆನ್ನಾಗೈತೆ, ದರ್ಶನ ಮಾಡ್ತಾ ಇದೀವಿ, ಮನಸ್ಫೂರ್ತಿಯಾಗಿ ಇಷ್ಟಪಟ್ಟು ವಿಡಿಯೋ ಮಾಡ್ತಾ ಇದೀವಿ, ಫೋಟೋ ತಗೋತಾ ಇದೀವಿ, ಕೈ ಮುಗ್ತಾ ಇದೀವಿ, ಭಕ್ತಿಯಿಂದ ಭಕ್ತಿಯಿಂದ ಇದೀವಿ.
ಈಗ ನಾನು ಏನ್ ಹೇಳ್ತಾ ಇದ್ದೀನಿ, ಹಾ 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 ಬರಲ್ಲ ಬರಲ್ಲ ಅಂತ ಬಂದವ್ರು ಯಾರು? ಈಗ ಬರಲ್ಲ ಬರಲ್ಲ ಅಂತ ಬಂದವ್ರು ಯಾರು?
ಬರಲ್ಲ ಅಂತ ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ ಬರಲ್ಲ ಅಂತ ಯಾರು ಹೇಳಿಲ್ಲ.
ಹಾ ಹೋಗದೆ ಬೇಡ ಅಂತಂದ್ರೆ
ನಾವು ಬರ್ತೀವಿ ಅಂತ ಹೇಳಿದ್ದು. ಯಾರು ಹೇಳಿದ್ದು ಹೋಗೋದ್ ಬೇಡ ಅಂತ?
ನೀವ್ ಹೇಳಿಲ್ವಾ?
ನಾವು ಹೋಗೋದೇ ಬೇಡ ಅಂತ
ಬೇಡ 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 ಬೇಡ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
ಅಂದ್ರೆ ನಾವ್ ಹೇಳಿದ್ದೇನಂದ್ರೆ ಅಲ್ಲಿ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ತಡೆ ಓಡಿಸ್ಕೊ ಬಂದು ಇಲ್ಲಿ ಬರೋದ್ ಬೇಡ ಅಂತ ಹೇಳಿದ್ದು.
ಹಾ
ಆದ್ರೆ ಫಸ್ಟ್ ಇಲ್ಲಿ ಬಂದು ಇಲ್ಲಿ ಬರೋದೇ ಇಲ್ಲ ಅಂತ ಹೇಳಿಲ್ಲ.
ನಮಗೂ ಎಲ್ಲ ವಿಚಾರ ಗೊತ್ತಿದೆ.
ಅಲ್ಲ ಗುರು, ಗಾಡಿನ ಅಷ್ಟು ದೂರದಲ್ಲಿ ಹಾಕೋದು ಅಲ್ದೆ, ಪಾರ್ಕಿಂಗ್ ಅಲ್ಲಿ ಕಾಸು ಕೊಡೋದು ಅಲ್ದೆ, ಅಲ್ಲಿಂದ ನಡ್ಕೊಂಡು ಬರೋಕೆ ಎಷ್ಟು ದೂರ ಹಿಂಗೆ.
ಅವಶ್ಯಕತೆ ಇದೆಯಾ?
ದೇವಸ್ಥಾನದ ಹತ್ರ ಫ್ರೀಯಾಗಿ ಪಾರ್ಕಿಂಗ್ ಐತೆ.
ಹೌದು,
ಇವ್ರು ಹೆಂಗೆ ಯಾಮಾರಿಸ್ತಾರೆ ಹೇಳ್ರಿ?
ಅನಿವಾರ್ಯನಾ?
ಜೀವನ ನಡೆಯುವ.
ಹಿಂಗ್ ಕೂತ್ಕೊ, ಅವೇ ಕೂತಿದ್ದಲ್ಲ, ನಾನು ಕೂತ್ಕೊಂಡು
ಯಾರಾದ್ರೂ ಗೊತ್ತಿಲ್ಲ ಅಂದ್ರೆ ಇಲ್ಲಿ ಪಾರ್ಕಿಂಗ್ ಜಾಗನ ದುಡ್ಡು ಕೊಟ್ಟು ಪೇ ಮಾಡಿ ಅಲ್ಲಿಂದ ನಡ್ಕೊಂಡು ಬರ್ಬೇಕು.
ಒಂದೇ ಕಾರಣ.
ಏನ್ ನಮ್ ಕಂಡ್ರು ಉರ್ಕೊಳ್ಳೋರು ಒಬ್ರ ಇಬ್ರ?
ಆದ್ರೆ ದೇವಸ್ಥಾನದ ಪಕ್ಕದಲ್ಲೇ ಫ್ರೀಯಾಗಿ ಐತೆ ಅನ್ನೋದು ಗೊತ್ತಿಲ್ಲ ನೋಡ್ರಿ. ಹಿಂಗ್ ಚಿಕ್ಕ ಚಿಕ್ಕ ಹುಡುಗರನ್ನ ಬಿಡ್ತಾರೆ
ಪೂಜೆ ಸಾಮಾನು ತಗೊಂಡ್ರೆ ಪಾರ್ಕಿಂಗ್ ಹಾಕಿಸ್ಕೊಳಲ್ಲ, ಪೂಜೆ ಸಾಮಾನು ತಗೊಂಡ್ರೆ
ಹ್ಮ್
ಇದು ಹೇಳಲ್ಲ.
ಏನ್ ಇಲ್ಲಿಂದ ಕೂಡಾಕೊಂಡವ್ರೆ ಬಸ್ಗೆ?
ನೋಡಿ, ಎಲ್ಲ ಇಲ್ಲಿ ಇಲ್ಲಿ ಪಾರ್ಕ್ ಮಾಡಿಸ್ತಾರೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಟಾಟಾ ಬಾಯ್ ಬಾಯ್. ಒಟ್ಟಲ್ಲಿ ಹೆಂಗ ಆಯ್ತಾ ನಮ್ಗೆ?
ಓ ರೀಶಣ ಯಾಕೆ
ಹ್ಮ್
ಹೆಂಗ ಹೆಂಗ ದರ್ಶನ ಆಯ್ತಲ್ಲ ನಮ್ಗೆ, ಅದೇ ಖುಷಿ. ಏ ಕೊಡುಗರು ನಮ್ಗಿಲ್ಲ.
ಎಳ್ಳು ಮಾತ್ರ ಉಳಿಸಿದ್ರ
ಹಾ
ಎಳ್ಳಲ್ಲ ಅದು, ನಾನು ಎಳ್ಳು ಅನ್ಕೊಂಡೆ, ಎಳ್ಳಲ್ಲ.
ಏನದು?
ಎಳ್ಳಲ್ವಾ?
ನಾನು ಎಳ್ಳು ಅನ್ಕೊಂಡೆ ತಗೊಂಡೆ.
ಹರೀಶ್ ರೆಡ್ಡಿ ಅವರೇ, ನಿಮ್ಮ ಅಭಿಪ್ರಾಯ?
ನಿಮ್ಮ ಉದ್ದೇಶ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು.
ಅಭಿಪ್ರಾಯ, ದೇವ್ರ ದರ್ಶನ ಚೆನ್ನಾಗಾಯ್ತು.
ಹ್ಮ್
ಅಮಾವಾಸ್ಯೆ ದಿನ ಜನ ಕಡಿಮೆ ಕಡಿಮೆ.
ಅದ್ರಲ್ಲೂ ಇನ್ನೊಂದೇನಂದ್ರೆ ಅಲ್ಲಿ ಮನಸ್ಫೂರ್ತಿಯಾಗಿ ಒಳಗಡೆ ಆ, ದೇವಿ ದರ್ಶನ ಮಾಡ್ದಲ್ಲ, ಮನಸ್ಫೂರ್ತಿಯಾಗಿ ನೆಮ್ಮದಿ ದರ್ಶನ ಸಿಕ್ತು.
ದರ್ಶನ ಚೆನ್ನಾಗಿತ್ತು ಅಂಕಲ್. ನಾನು ನಾನು ಇದೇ ಫಸ್ಟ್ ಅದು ಒಡವೆದು ಅಲಂಕಾರದೆಲ್ಲ ನೋಡಿರೋದು. ನಾನು ಬಂದಾಗ ಬರೀ ಸಿಂಪಲ್ ಆಗಿತ್ತು, ಅವಾಗ ಇನ್ನೂ ಮಸ್ತಾಗಿತ್ತು.
ಹ್ಮ್ ಅವಾಗಲೇ ನಿಂತರ ಪೋಸ ಅದೇ ಕರ ಹಂಗೆ ಇರ್ಲಿ ಹಂಗೆ ಇರ್ಲಿ.
ನಿಲ್ಲಿಸ್ಲಿಲ್ಲ ನೀವು ಬರ್ಬೇಕಾದ್ರೆ ಹಿಂಗೆ ತಾನೇ ಬರ್ತೀವಿ ಅಂತ.
ನಾನೇನ್ ಬರಲ್ಲ ಅಂತ ಹೇಳದ್ನಾ? ನಾನೇನ್ ಬರಲ್ಲ ಅಂತ ಹೇಳದ್ನಾ? ನಾನ್ ನಿಲ್ಸಲ್ಲ ಅಂತ ಹೇಳದ್ನಾ?
ಸ್ಲೋ ಆಗಿ ನಡಿ ಬ್ರೋ. ನೀನು ಹಂಡ್ರೆಡ್ ಅಲ್ಲಿ ಹೊಡೆದ್ರೆ ವಿಡಿಯೋ ಮಾಡ್ಬೇಕಾದ್ರೆ ಸ್ಲೋ ಆಗಿ ಇರ್ಬೇಕು.
ಅಯ್ಯೋ ನಿಜ
ಹುಡುಗಿಯರ್ ನಿಂತಿದ್ರು ಸ್ಲೋ ಆಗಿರ್ಬೇಕು ಬ್ರೋ, ಹಂಡ್ರೆಡ್ ಹೊಡಿಬಾರ್ದು.
ನಿಜ ನಿಜ ನಿಜ.
ಹಂಗೆ
ಏನ್ ಪ್ರಯತ್ನ
ನೀನ್ ಹೇಳ್ತಿರೋದೆಲ್ಲ ನಿಜ. ಆದ್ರೆ ನಾನು ಎಷ್ಟೋ ಸತಿ ಹತ್ರ ಪ್ರಯತ್ನ ಪಟ್ಟಿದ್ದೀನಿ, ನನ್ನ ಕೈಲಿ ಹತ್ರ ಇರಕ್ ಆಗ್ತಾ ಇಲ್ಲ.
ಲೈಟ್ ಸ್ಲೋ ಮಾಡ್ಕೊತೀನಿ ಬೇಕಾರೆ. ಆಟ ಅಣ್ಣ ಹಿಂದಾಗಡೆ
ಎಲ್ಲ ಇದ್ರಲ್ಲೇ ಮಾಡೋದ, ಮೊಬೈಲಲ್ಲೇನಾ?
ಮೊಬೈಲಲ್ಲೇ ಅದೆಲ್ಲ ಇದು ಮಾಡ್ಕೊತೀನಿ. ಎಡಿಟಿಂಗ್ ಅಲ್ಲಿ ಎಲ್ಲ ನೀಟ ನಂಗೆ ಹೆಂಗ್ ಬೇಕು ಹಂಗೆ ಎತ್ಕೋತೀನಿ ನಾನು.
ಅದ್ ಹೆಂಗ್ ಗೊತ್ತಾ, ಝೀ ಅಂತ ಹೋಯ್ತಾ ಇರ್ಬೇಕು, ತಿರ್ಗಾ
ರಾಮಾಯಣದಲ್ಲಿ ಬರೋ ರಾವಣನಿಗೆ ಹತ್ತು ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ತಿರ್ಗಾ ಸ್ಲೋ ಮಾಡ್ಬೇಕು, ತಿರ್ಗಾ ಝೀ ಅಂತ ಹೋಗ್ಬೇಕು, ಆ ಥರ ಮಾಡಕ್ಕೆ.
ಓಕೆ.